ಬಾರ್ ಲೈಸೆನ್ಸ್ ನೀಡಲು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಲೋಕಾಯುಕ್ತ ಪೊಲೀಸರು ದಾಖಲಿಸಿರುವ ಎಫ್ಐಆರ್ನಲ್ಲಿ ಮಿನಿಸ್ಟರ್ ಪದ ಉಲ್ಲೇಖ ಆಗಿದ್ದು, ಅಬಕಾರಿ ಸಚಿವರಿಗೆ ಸಂಕಷ್ಟ ತರುತ್ತಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಹಾಗಾದ್ರೆ ಲೋಕಾಯುಕ್ತ ಎಫ್ಐಆರ್ನಲ್ಲಿ ಏನೆಲ್ಲ ಅಂಶಗಳಿವೆ, ಬನ್ನಿ ನೋಡೋಣ.
ಅಬಕಾರಿ ಡಿಸಿ ಅರೆಸ್ಟ್ ಪ್ರಕರಣಕ್ಕೆ ರಣರೋಚಕ ಟ್ವಿಸ್ಟ್. ಅಧಿಕಾರಿಗಳ ಲಂಚದ ಹಣದಲ್ಲಿ ಸಚಿವರಿಗೂ ಪಾಲು. ಎಫ್ಐಆರ್ನಲ್ಲಿ ಸ್ಫೋಟಕ ಅಂಶ, ತಿಮ್ಮಾಪುರ್ಗೆ ಸಂಕಷ್ಟ ಫಿಕ್ಸಾ? ಬಾರ್ ಲೈಸೆನ್ಸ್ ನೀಡಲು ಲಂಚಕ್ಕೆ ಬೇಡಿಕೆ ಇಟ್ಟು 25 ಲಕ್ಷ ಹಣ ಪಡೆದು ಅಬಕಾರಿ ಇಲಾಖೆ ಡಿಸಿ ಮತ್ತು ಎಸ್ಪಿ ಲೋಕಾಯುಕ್ತ ಪೊಲೀಸರ ಬಲೆಗೆ ಬಿದ್ದಿದ್ರು. ಈ ಕೇಸ್ ತನಿಖೆಗಿಳಿದಷ್ಟು ದಿನೇ ದಿನೇ ರೋಚಕ ಟ್ವಿಸ್ಟ್ ಪಡೆದುಕೊಳ್ತಿದೆ. ಈ ಟ್ರ್ಯಾಪ್ ಕಾರ್ಯಾಚರಣೆ ಸಂಬಂಧ ಲೋಕಾಯುಕ್ತದಲ್ಲಿ ಎಫ್ಐಆರ್ ದಾಖಲಾಗಿದ್ದು, ಲಂಚದ ಹಣ ಯಾರಿಗೆಲ್ಲ ಸೇರ್ತಿತ್ತು ಅನ್ನೋ ಬಗ್ಗೆ ಉಲ್ಲೇಖಿಸಲಾಗಿದೆ. ಲೋಕಾಯುಕ್ತ ಪೊಲೀಸರು ದಾಖಲಿಸಿದ ಎಫ್ಐಆರ್ನಲ್ಲಿ ಮಿನಿಸ್ಟರ್ ಪದದ ಉಲ್ಲೇಖವಾಗಿದ್ದು, ಲಂಚದ ಹಣ ಸಚಿವರಿಗೂ ಹೋಗ್ತಿತ್ತು ಎನ್ನಲಾಗಿದೆ. ಅಬಕಾರಿ ಡಿಸಿ ಜಗದೀಶ್ ನಾಯಕ್ ಹಾಗೂ ಸೂಪರಿಂಟೆಂಡೆಂಟ್ ತಮ್ಮಣ್ಣ ಲಂಚಕ್ಕೆ ಬೇಡಿಕೆ ಇಡುವಾಗ ಮಿನಿಸ್ಟರ್, ಅಬಕಾರಿ inspector, DC office, revenue DC office, ಅಲ್ಲಿಂದ ಕಮಿಷನರ್ ಆಫೀಸ್ನಲ್ಲಿ 4 table, joint commissioner, additional commissioner ಹಾಗೂ ಇಬ್ಬರು ಡಿಸಿಗಳಿಗೆ ಲಂಚದ ಹಣ ನೀಡಬೇಕಿರುತ್ತೆ ಎಂದು ದೂರುದಾರ ಲಕ್ಷ್ಮೀನಾರಾಯಣ ಬಳಿ ಮಾತನಾಡಿರುವ ಅಂಶಗಳನ್ನ ಎಫ್ಐಆರ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದಷ್ಟೇ ಅಲ್ಲ, ಜಿಬಿಎ ವ್ಯಾಪ್ತಿಯಲ್ಲಿ CL 7 licence ನೀಡಲು ಅಬಕಾರಿ ಡಿಸಿ ಜಗದೀಶ್ ನಾಯಕ್ ಹಾಗೂ ಎಸ್ಪಿ ತಮ್ಮಣ್ಣಗೆ ನೀಡಲು 80 ಲಕ್ಷ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದು, ನಂತರ 75 ಲಕ್ಷ ನೀಡಲು ಫಿಕ್ಸ್ ಆಗಿತ್ತಂತೆ. ಮುಂಗಡವಾಗಿ 50 ಲಕ್ಷ ನೀಡುವಂತೆ ಒತ್ತಾಯ ಮಾಡಿದ್ದ ಅಧಿಕಾರಿಗಳು ಹಣ ನೀಡದಿದ್ದಲ್ಲಿ ನೀವೇ ಹ್ಯಾಂಡಲ್ ಮಾಡ್ಕೊಳ್ಳಿ ಅಂತ ಸಬೂಬು ನೀಡಿದ್ರಂತೆ. ಸ್ಥಳ ಪರಿಶೀಲನೆ ಬಳಿಕ ಮೈಕ್ರೋ ಬ್ರೆವರೀಸ್ ಲೈಸೆನ್ಸ್ ನೀಡಲು 1.50 ಕೋಟಿಗೆ ಡಿಮ್ಯಾಂಡ್ ಮಾಡಿದ್ದಾರೆ ಅನ್ನೋ ಅಂಶವೂ ಎಫ್ಐಆರ್ನಲ್ಲಿದೆ. ಇನ್ನು ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದ ಅಬಕಾರಿ ಡಿಸಿ ಜಗದೀಶ್ ನಾಯಕ್, ಎಸ್ಪಿ ತಮ್ಮಣ್ಣ ಮತ್ತು ಕಾನ್ಸ್ಟೇಬಲ್ ಲಕ್ಕಪ್ಪ ಗಣಿಗೆ ಲೋಕಾಯುಕ್ತ ವಿಶೇಷ ನ್ಯಾಯಾಲಯ ಜಾಮೀನು ಮಂಜೂರು ಮಾಡಿದೆ. ಡಿಸಿ ಜಗದೀಶ್ ನಾಯಕ್ ಅವರಿಗೆ ಅನಾರೋಗ್ಯ ಕಾರಣ ಜಾಮೀನು ನೀಡಿದ್ದು, ಮೂವರು ಅಧಿಕಾರಿಗಳು ಜೈಲಿನಿಂದ ಬಿಡುಗಡೆಯಾಗಲಿದ್ದಾರೆ. ಎಫ್ಐಆರ್ನಲ್ಲಿ ಅಬಕಾರಿ ಇಲಾಖೆ ಸಚಿವರನ್ನು ಉಲ್ಲೇಖಿಸಿರುವುದರಿಂದ ಆರ್ಬಿ ತಿಮ್ಮಾಪುರ್ ತಲೆದಂಡ ಫಿಕ್ಸಾ ಅನ್ನೋದೇ ಕುತೂಹಲವಾಗಿದೆ. SK Manjunath, crime bureau, guarantee news.